ಆಸಿಡ್ ಇರ್ಬೋದು, ಅಸಿಟಿಕ್ ಆಸಿಡ್ ಇರ್ಬೋದು, ಇಥೈಲ್ ಅಸಿಟೇಟ್ ಇರ್ಬೋದು, ಎಲ್ಲ ಕಾರ್ಖಾನೆಗಳ ಮಾಹಿತಿಯನ್ನು ತಗೊಂಡು 18 ಕಾರ್ಖಾನೆಗಳು ಉತ್ಪನ್ನಗಳನ್ನ ಏನೋ ಉತ್ಪನ್ನಗಳಿಂದ ಬರಬೇಕಾಗಿರ್ತಕ್ಕಂಥ ಲಾಭಾಂಶದಲ್ಲಿ 70% ರೈತರಿಗೆ, 30% ಕಾರ್ಖಾನೆಗೆ ಹೋಗ್ಬೇಕಂತೇಳಿ ಫಸ್ಟ್ ಟೈಮ್ ಆದೇಶ ಮಾಡಿ ಶುಗರ್ ಕೇನ್ ಕಂಟ್ರೋಲ್ ಆರ್ಡರ್ ಮಾಡಿರ್ತಕ್ಕಂಥದ್ದು ಫಸ್ಟ್ ಟೈಮ್ ಸರ್. 18 ಕಾರ್ಖಾನೆಗಳಿಗೆ ಉಪ ಉತ್ಪನ್ನಗಳಲ್ಲಿ ಲಾಭ ಮಾಡಿಕೊಂಡಿರ್ತಕ್ಕಂಥದ್ದು. ಇಡೀ ರಾಜ್ಯದಲ್ಲಿ ಇರ್ತಕ್ಕಂಥ 79 ಕಾರ್ಖಾನೆಗಳಲ್ಲಿ 18 ಕಾರ್ಖಾನೆಗಳನ್ನ, ಎಲ್ಲಾ ಕಾರ್ಖಾನೆಗಳ ಉಪ ಉತ್ಪನ್ನಗಳನ್ನ ಮಾರಾಟ, ಇನ್ನೊಂದು ಬ್ಯಾಂಕ್ ಎಲ್ಲ ಸ್ಟೇಟ್ಮೆಂಟ್ ತರಿಸ್ಕೊಂಡು 18 ಕಾರ್ಖಾನೆಗಳಿಗೆ ಆದೇಶ ಹೊರಡಿಸಿದ್ವಿ ಸರ್. ನಮ್ಮಲ್ಲಿ ಟೆಕ್ನಿಕಲ್ ಕಮಿಟಿ ಅಪಾಯಿಂಟ್ಮೆಂಟ್ ಮಾಡಿಕೊಂಡು, ಆ ಟೆಕ್ನಿಕಲ್ ಕಮಿಟಿ ರಿಪೋರ್ಟ್ ತಗೊಂಡು 4C ಕಮಿಟಿಯಲ್ಲಿ ಇಟ್ಟು, 4C ಕಮಿಟಿಯಲ್ಲಿ ಅಪ್ರೂವ್ ಮಾಡಿ, ಶುಗರ್ ಕೇನ್ ಕಂಟ್ರೋಲ್ ಬೋರ್ಡ್ ಅಲ್ಲಿ ಅಪ್ರೂವ್ ಮಾಡಿ, ಅಪ್ರೂವ್ ಮಾಡಿದ್ಮೇಲೆ ಆದೇಶ ಹೊರಡಿಸಿ ಸರ್. 18 ಕಾರ್ಖಾನೆ ಆ ಪಟ್ಟಿಯನ್ನು ಕೊಡ್ತೀನಿ ಸರ್.
ಇದರಲ್ಲಿ ಕೋ ಜನರೇಷನ್ ಕೂಡ ಇನ್ಕ್ಲೂಡ್ ಆಗಿದೆ ಸರ್ ಇದರಲ್ಲಿ?
ಸರ್.
ಬೈ ಪ್ರಾಡಕ್ಟ್ಸ್ ಅಲ್ಲಿ.
ಸರ್, ಉಪ ಉತ್ಪನ್ನಗಳಲ್ಲಿ ಕೋಜನ್ ಅಂತ ಇಲ್ಲ ಸರ್ ಅದು.
ಅಂದ್ರೆ KREC ಇಂದ ಅದೊಂದು ವರದಿ ತರಿಸ್ಕೋಬಹುದು.
ಇಲ್ಲ ಸರ್.
ಎಷ್ಟು ಕರೆಂಟ್ ಮಾರಿದ್ದಾರೆ ಅವರು?
ಇಲ್ಲ ಸರ್, ನಮಗೆ ಶುಗರ್ ಕೇನ್ ಕಂಟ್ರೋಲ್ ಆರ್ಡರ್ ಅಂತ ಇದೆ ಸರ್ ಒಂದು. ಎರಡನೇದು ಸುಪ್ರೀಂ ಕೋರ್ಟ್ ಆರ್ಡರ್ ಇದೆ ಮತ್ತು ಹೈಕೋರ್ಟ್ ಆರ್ಡರ್ ಇದೆ, ಯಾವ್ಯಾವ ಉಪ ಉತ್ಪನ್ನಗಳು ಬರ್ತವೆ ಅಂತಂದ್ಬಿಟ್ಟು. ಅದನ್ನ ತಗೊಂಡು, ಅದರ ದಾಖಲೆಗಳನ್ನು ತರಿಸ್ಕೊಂಡು, ಆಡಿಟ್ ಮಾಡಿ, ಟೆಕ್ನಿಕಲ್ ಕಮಿಟಿ ಇಟ್ಟು, ನಮ್ಮ 4C ಕಮಿಟಿಯಲ್ಲಿ ಇಟ್ಟು, ಬೋರ್ಡ್ ಅಲ್ಲಿ ಇಟ್ಟು 18 ಕಾರ್ಖಾನೆಗಳು ಕೊಡ್ಬೇಕಂತ ಆದೇಶ ಮಾಡಿದ್ವಿ ಸರ್. ಆ ಪ್ರತಿಯನ್ನು ನಿಮಗೆ ಕೊಡ್ತೀನಿ, ಆ ಪ್ರತಿಯನ್ನು ಕೊಡ್ತೀನಿ. ಸೊ ಇದು ನಿಮಗೆ ಸರ್ ಲೇಟೆಸ್ಟ್. ಸೊ 2 ಕೋಟಿ 24 ಲಕ್ಷ ಮಾತ್ರ ಬಾಕಿ ಇದೆ ಸರ್ ನಮ್ಮಲ್ಲಿ. 2 ಕೋಟಿ 24 ಲಕ್ಷ ಅವರು ಕೋರ್ಟ್ಗೆ ಹೋಗಿದ್ದಾರೆ ಸರ್. ಕೋರ್ಟ್ಗೂ ಕೂಡ ನನ್ನ ಅಫಿಡವಿಟ್ ನೀವು ನೋಡ್ಬೇಕು ಸರ್. ನೀವು ಹೇಳಿದ್ರಿ ವಕಾಲತ್ ಹಾಕ್ಬೇಕ್ರಿ, ಅಬ್ಜೆಕ್ಷನ್ ಹಾಕ್ಬೇಕ್ರಿ, ಅಫಿಡವಿಟ್ ಹಾಕ್ಬೇಕ್ರಿ ಅಂತ. ಸರ್, ನನ್ನ ಅಫಿಡವಿಟ್ ನಿಮಗೆ ಓದ್ಬಿಡ್ತೀನಿ ಒಂದು ಹಾಕಿರ್ತಕ್ಕಂಥದ್ದು. ಈಗ ನಿಮಗೆಲ್ಲ ಗೊತ್ತಾಗಬೇಕು. ಹಾ, ಅದಾಕಿದ್ದೀನಿ. ಇದು ವಿಶಾಲ್ ಬರುತ್ತೆ ಸರ್. ಆ ಅಫಿಡವಿಟ್ ಅಲ್ಲಿ ಕನ್ನಡದಲ್ಲಿ ಹೇಳ್ಬಿಡ್ತೀನಿ, ಇಂಗ್ಲಿಷ್ ಅಲ್ಲಿ ಹಾಕಿದ್ದೀನಿ. ನಮ್ಮ ಕಬ್ಬು ಬೆಳೆಗಾರರು, ರೈತರು, ಕುಟುಂಬ, ಕುಟುಂಬ ಅಂದ್ರೆ ಅಜ್ಜ, ಅಜ್ಜಿ, ತಂದೆ, ತಾಯಿ, ಅಣ್ಣ, ಅಪ್ಪ, ಅಕ್ಕ, ತಮ್ಮ ಮತ್ತು ಒಡ ಹುಟ್ಟಿದವರೆಲ್ಲ 12 ತಿಂಗಳ ಅಫಿಡವಿಟ್ ಫೈಲ್ ಮಾಡಿಲ್ಲ. ಇದು ಅದು ಕಾರ್ಖಾನೆಗೆ ಮಾರಾಟ ಮಾಡ್ತಾರೆ. ಕಾರ್ಖಾನೆ ಮಾಲೀಕ 14 ದಿವಸದ ಒಳಗಡೆ ಕೊಡಬೇಕು. ಕೊಟ್ಟಿಲ್ಲ ಅಂತಂದ್ರೆ 15% ಇಂಟ್ರೆಸ್ಟ್ ವತಿಯೊಂದಿಗೆ ಕಾರ್ಖಾನೆ ಮಾಲೀಕ ರೈತನಿಗೆ ಹಣ ಕೊಡಬೇಕು. ಇಲ್ಲವಾದಲ್ಲಿ ಕಾರ್ಖಾನೆಯನ್ನ, ಕಾರ್ಖಾನೆ ಭೂಮಿಯನ್ನ, ಕಾರ್ಖಾನೆ ಯಂತ್ರಗಳನ್ನ, ಶುಗರ್, ಮೊಲಾಸಸ್, ಪ್ರೆಸ್ ಮಡ್, ಇನ್ನೊಂದು ಮತ್ತೊಂದು ಅದನ್ನು ಜಪ್ತಿ ಮಾಡಲಿಕ್ಕೆ RC ಅನ್ನು ಹೊರಡಿಸಿದೀವಿ. ಆ RC ಹೊರಡಿಸಿದ ಮೇಲೆ, ಜಿಲ್ಲಾಧಿಕಾರಿಗಳು ಆ ಜಪ್ತಿ ಆರ್ಡರ್ ಹೊರಡಿಸಿದ ಮೇಲೆ ಈ ಕೋರ್ಟ್ಗೆ ಬಂದಿದ್ದಾರೆ ಸರ್. ಈ ಕೋರ್ಟಲ್ಲಿ ಅವರು ರೈತರಿಗೆ ಮೋಸ ಮಾಡೋ ಉದ್ದೇಶದಿಂದ, ರೈತರಿಗೆ ಹಣ ಪಾವತಿ ಮಾಡೋ ದುರುದ್ದೇಶದಿಂದ ಕೋರ್ಟ್ ಅಲ್ಲಿ ಸ್ಟೇ ತಗೊಂಡಿದ್ದಾರೆ. ದಯಮಾಡಿ ಕೋರ್ಟ್ ಅಲ್ಲಿ ಇಮಿಡಿಯೇಟ್ ಆಗಿ ಸ್ಟೇ ವೆಕೇಟ್ ಮಾಡಿಸ್ಬೇಕು ಅಂತ ಆ ರೀತಿ ಅಫಿಡವಿಟ್ ಹಾಕಿದ್ದೀನಿ ಸರ್. ಆ ಕಾಪಿ ಒಂದು ನಿಮಗೆ ಕೊಡ್ತೀನಿ. ಇಂಗ್ಲಿಷ್ ಅಲ್ಲಿ ಇದೆ, ನೀವು ಕನ್ನಡದಲ್ಲಿ ತರ್ಜುಮೆ ಮಾಡಿಸ್ಕೋಬಹುದು.
ವಕಾಲತ್, ಅಫಿಡವಿಟ್, ಅಬ್ಜೆಕ್ಷನ್ಸ್, ಪ್ಯಾರಾಯಿಸಮಸ್ ಇಷ್ಟು ಹಾಕಿದ್ವಿ ಸರ್. ಹಾಗಾಗಿ ಅವರು 47 ಕಾರ್ಖಾನೆಗಳು ಸರ್, ಕೆಲವರು ಇಮ್ಮಿಡಿಯೇಟ್ ಆಗಿ ವಾಪಸ್ ತಗೊಂಡ್ಬಿಟ್ರು ಕೇಸುಗಳನ್ನ. ಇನ್ನು ಕೆಲವರು ಇದರಲ್ಲಿ ಹೋರಾಟ ಮಾಡಿದ್ರು. ಈಗ ಒಂದು ಕಾರ್ಖಾನೆ ಮತ್ತು ಎರಡು ಕಾರ್ಖಾನೆ ಕೋರ್ಟಲ್ಲಿ ಇದಾವೆ ಸರ್. ಅದಕ್ಕೂ ಕೂಡ ಅಫಿಡವಿಟ್ ಹಾಕಿದ್ವಿ ಸರ್. ನಾಳೆ 10 ತಾರೀಕು, ನಾಳೆ ಕೂಡ ಎರಡು ಕಾರ್ಖಾನೆದು ಬರ್ತಾ ಇದೆ ಸರ್. ಎರಡನೇದಾಗಿ ತಾವು ಕೇಳಿದ್ರಿ ಉಪ ಉತ್ಪನ್ನಗಳದ್ದು ಸರ್. ಒಂದು ಕಾರ್ಖಾನೆಯಲ್ಲಿ ಕಬ್ಬನ್ನ ಹರಿದು ಪರಿಪೂರ್ಣ ಆದ್ಮೇಲೆ ಆ ಕಾರ್ಖಾನೆಯಿಂದ ನೀವು ಪ್ರೆಸ್ ಮಡ್ ಎಷ್ಟು ಮಾರಾಟ ಮಾಡಿದ್ಯಾ, ಬ್ಯಾಂಕ್ ಡೀಟೇಲ್ಸ್ ತರಬೇಕು. ಮೊಲಾಸಸ್ ಬ್ಯಾಂಕ್ ಡೀಟೇಲ್ಸ್ ತರಬೇಕು. ಅದಾದ್ಮೇಲೆ ಎಥನಾಲು, ಅದಾದ್ಮೇಲೆ ಬೊಗ್ಯಾಸ್, ಇವೆಲ್ಲವನ್ನು ತರಿಸ್ಕೊಂಡು ಆಡಿಟ್ ಮಾಡಿ ಟೆಕ್ನಿಕಲ್ ಕಮಿಟಿ ತಗೊಂಡು ಇಟ್ಕೊಂಡು ಶುಗರ್ ಕಂಟ್ರೋಲ್ ಬೋರ್ಡ್ ಅಪ್ರೂವ್ ಮಾಡಿ 18 ಕಾರ್ಖಾನೆಗೆ ಬರ್ದಿದ್ದೀವಿ ಸರ್. ತಮಗೆ ಒಂದು ಆರ್ಡರ್ ಕೊಡ್ತೀವಿ. ಈ ಕಾಪಿಯನ್ನು ಕೂಡ ಜಿಲ್ಲಾಧಿಕಾರಿಗೆ ಕಳಿಸಿದ್ವಿ ಸರ್. ಐದನೇದು ಸರ್, ಸೊ ಇದು ಪೇಮೆಂಟ್ ವಿಚಾರದಲ್ಲಿ ಸರ್. ಸರ್, ಪೇಮೆಂಟ್ ವಿಚಾರದಲ್ಲಿ ಖಂಡಿತವಾಗಿಯೂ 14 ದಿವಸದ ಒಳಗಾಗಿ ನಮ್ಮ ರೈತರಿಗೆ ತಲುಪಿಲ್ಲ ಅನ್ನೋದು ನನಗೂ ಕೂಡ ನೋವಿದೆ ಸರ್, ನನಗೂ ಕೂಡ ನೋವಿದೆ. ಶುಗರ್ ಕೇನ್ ಕಂಟ್ರೋಲ್ ಆರ್ಡರ್ ಅಲ್ಲಿ 14 ದಿವಸ ಒಳಗಾಗಿ ಪೇಮೆಂಟ್ ಕೊಡಬೇಕಂತ, ಬಟ್ ಅದರಲ್ಲಿ ನಾನು ಎಲ್ಲ ಒಂದ್ ಕಡೆ ಸೋತಿದ್ದೀನಿ ಅಂತ ನನಗೂ ನೋವಿದೆ ಸರ್. ಹಾಗಾಗಿ ಯಾರು ತಡ ಮಾಡಿದ್ದಾರೆ 47 ಕಾರ್ಖಾನೆಗಳ ಮೇಲೆ RC ಹೊಡೆಸಿ DC ಅವರಿಗೆ ಕಳಿಸಿ ನಾವು ವಸೂಲಿ ಮಾಡಿರ್ತಕ್ಕಂಥದ್ದು. ಇದರ ಹಿಂದೆ ನಿಮ್ಮ ಹೋರಾಟದ ಶ್ರಮ ಇದೆ, ನಿಮ್ಮ ಒತ್ತಾಯದ ಶ್ರಮ ಇದೆ. ಇದಿಲ್ಲ ಅಂದಿದ್ರೆ ನಮ್ಗೆ ಸರ್ ಇವರು ಈ ವ್ಯವಸ್ಥೆ ವಿರುದ್ಧ ಹೋರಾಟ ಮಾಡ್ಲಿಕ್ಕೆ ಸಾಧ್ಯ ಇದೆಯಾ? ತಮಗೆ ಗೊತ್ತಿರ್ತಕ್ಕಂಥ ಇಲ್ಲೊಬ್ಬರು ಪಾಪ ಆತಂಕ ವ್ಯಕ್ತಪಡಿಸಿದ್ರು, ಇಲ್ಲೊಬ್ಬರು ವ್ಯಕ್ತಪಡಿಸಿದ್ರು, ತಾವು ಸಹ ವ್ಯಕ್ತಪಡಿಸಿದ್ರಿ. ನಾವು ಕೂಡ ನಿಮ್ ತರ ಒಬ್ಬ ಮನುಷ್ಯ ಸರ್, ನಮಗೆ ಇಲ್ಲ ಅನ್ಕೊಂಡಿದೀರಿ, ನಿಮ್ಗಿಂತ ಜಾಸ್ತಿ ಇದೆ ಸರ್. ನೀವು ಮಾತಾಡ್ಬೋದು, ನನಗೆ ಮಾತಾಡಕ್ ಕೂಡ ಅಧಿಕಾರ ಕೊಟ್ಟಿಲ್ಲ. ನಾನು ಸೀಮಿತವಾಗಿ ಮಾತಾಡಬೇಕು, ಕಾನೂನು ನಿಯಮಗಳ ಅಡಿಯಲ್ಲಿ ಮಾತಾಡಬೇಕು, ಯಾಕಂದ್ರೆ ನೀವೆಲ್ಲ ರೆಕಾರ್ಡ್ ಮಾಡ್ಕೊಳ್ತಾ ಇರ್ತೀರಿ. ಸೊ ನಮಗೂ ಕೂಡ ಅಷ್ಟೇ ಒತ್ತಡಗಳಿರ್ತವೆ, ಅಷ್ಟೇ ಪ್ರೆಷರ್ಸ್ ಇರ್ತವೆ. ಈವನ್ then ಯಾವ ಬಲಾಢ್ಯರಿಗೂ ಬಿಟ್ಟಿಲ್ಲ ಸರ್. ನೀವು ಮೋಸ್ಟ್ ಆ ಪಟ್ಟಿಯೆಲ್ಲ ನೋಡೋದು ನಿಮ್ಗೆ ಗೊತ್ತಾಗುತ್ತೆ. ಸೊ ನಿಮ್ಗೆ ಅನ್ಸೈಟ್ ಆ ಒತ್ತಡವನ್ನು ನಾನು ಹೇಳ್ಕೊಳಕ್ಕಾಗಲ್ಲ, ಯಾಕಂದ್ರೆ ನಾನು ಅಧಿಕಾರಿಯಾಗಿ ಹೇಳ್ಕೋಬಾರ್ದು, ಅಷ್ಟು ಒತ್ತಡ ಇದೆ.
ನಾವು ಕಾರ್ಖಾನೆ
ಸೊ ಅದು ಸಹಜ. ಬಟ್ ನಾನು ಸಿದ್ಧ ಇದ್ದೀನಿ. ನನಗೊಂದು ಇದೇ ರೀತಿ ಆತಂಕಗಳು ಬಂದಿದ್ವು, ನಾನು ಸಿದ್ಧ ಇದ್ದೀನಿ ಸರ್.
ಕಾನೂನು ಚೌಕಟ್ಟಿನಾಗ ನೀವೇನು ಮಾಡ್ಬೇಕು ಮಾಡಿ.
ಏನ್ ಮಾಡ್ಬೇಕಾ ಮಾಡ್ತೀವಿ. ನಾವು ರೈಟಿಂಗ್ ಅಲ್ಲಿ ಇಡ್ತೀವಿ, ರೈಟಿಂಗ್ ಇಟ್ಟು ಸೈನ್ ಹಾಕ್ತೀವಿ. ಅವತ್ತು ಯಾರೋ ನಿಮ್ಮತ್ತವ್ರಿಗೆ ಒಂದು ಕಾಪಿ ಕೊಟ್ರೆ ನೀವೆಲ್ಲ ನಮ್ಮ ಪರ ನಿಲ್ತೀರಿ, ಹೋರಾಟಕ್ಕೆ ಬರ್ತೀರಿ, ಒತ್ತಡ ಹಾಕ್ತೀರಿ. ನಾವ್ ಹೇಳ್ತೀವಿ ಸರ್, ಇಂಥ ಕಡೆ ನೀವು ಒತ್ತಡ ಹಾಕಿ, ಇಂಥ ನ್ಯಾಯಾಲಯಕ್ಕೆ ನೀವೆಲ್ಲ ಸೇರ್ಕೊಳ್ಳಿ. ನಾನು ಮೊನ್ನೆ ಲೆಟರ್ ಬರ್ದೆ, ಇಂಥ ಕಾರ್ಖಾನೆಯವರು ಇನ್ನೂ ಕೊಟ್ಟಿಲ್ಲ ಅಂತ. ಫಾರ್ ಎಕ್ಸಾಂಪಲ್ ಇದೇ ಜಮಖಂಡಿಗೆ.